ಅತಿವೃಷ್ಟಿ ಅನಾವೃಷ್ಟಿ ಏನು ಹೊಸದೇನಲ್ಲ, ಎಲ್ಲ ಸರ್ಕಾರಗಳು ಇದ್ದಂಥ ಸಂದರ್ಭದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ, ಅನಾವೃಷ್ಟಿನೂ ಕೂಡ ಆಗಿದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಾಗಿದ್ದಾಗಲೂ ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು. ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕೂಡ ಅತಿವೃಷ್ಟಿಯಾಗಿದೆ. ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ ನಾವು ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕೇವಲ ಒಂದು ನಿಮಿಷದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ನಾಲ್ಕು ಸಾರಿ ಎರಡು ಸಾವಿರದ ಒಂಬತ್ತು ಸೆಪ್ಟೆಂಬರ್ ನಾಲ್ಕರಲ್ಲಿ ಅತಿವೃಷ್ಟಿ ಆಗಿತ್ತು. ಅವತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು, ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು. ಆ ಸಂದರ್ಭದಲ್ಲಿ ನಮ್ಮ ಡೋನ್ ರಿವರ್ ಮತ್ತು ಕೃಷ್ಣಾ ರಿವರ್, ಭೀಮಾ ರಿವರ್ ಎಲ್ಲ ರಿವರ್ಗಳು ತುಂಬಿ ಹರಿದಂಥ ಸಂದರ್ಭದಲ್ಲಿ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಗೆ ಪ್ರವಾಸ ಮಾಡಿ ರೈತರ ಬದುಕಿಗೆ ಪೂರಕವಾಗಿ, ರೈತರ ಬೇಡಿಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದನ್ನು ನಾನು ನಿಮ್ಗೆ ಉದಾಹರಣೆ ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು, ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ನೂರ ಅರವತ್ತೆಂಟು ಹಳ್ಳಿಗಳನ್ನು ಶಿಫ್ಟ್ ಮಾಡಬೇಕು ಅಂತಿತ್ತು. ಅದರಲ್ಲಿ ಅರವತ್ತೆಂಟು ಹಳ್ಳಿಗಳನ್ನು ಸಂಪೂರ್ಣವಾಗಿ ಶಿಫ್ಟ್ ಮಾಡಿದರೆ ಉಳಿದಂಥ ಹಳ್ಳಿಗಳನ್ನು ಭಾಗಶಃ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ನಾನು ವಿವರಕ್ಕೆ ಹೋಗಲ್ಲ. ಎಂಟೈರ್ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದು. ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು. ಟಿ ವಿನಂಥ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳು ಮನೆಗಳನ್ನು ಕಟ್ಟಿಕೊಂಡಿರ್ತಕ್ಕಂಥ, ಉದಾಹರಣೆಗೆ ಮುದ್ದೇಬಿಹಾಳ ತಾಲೂಕಿನ ಹಡಿಗನಾಳ ಗ್ರಾಮವನ್ನು ಟಿ ವಿ ನೈನ್ ಅವರು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ದಾಖಲಾತಿ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಎಲ್ಲ ಉದ್ಯಮದಾರರಿಗೆ ವಿನಂತಿ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನು ಸಹಾಯ ಪಡೆದಿರ್ತಕ್ಕಂಥದ್ದು. ಅನೇಕ ಮಠಾಧೀಶರುಗಳು, ಸುತ್ತೂರು ಶ್ರೀಗಳಿರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ರಂಭಾಶ್ರೀ ರಂಭಾಪುರಿ ಶ್ರೀಗಳಿರ್ಬೋದು, ಎಲ್ಲ ಶ್ರೀಗಳು ಆಯಾ ಮಠದಿಂದ ಒಂದೊಂದು ಹಳ್ಳಿಗಳನ್ನು, ಎರಡೆರಡು ಹಳ್ಳಿಗಳನ್ನು ಪುನರ್ವಸತಿ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಒಂದೇ ಒಂದು ವರ್ಷದಲ್ಲಿ ರಸ್ತೆ ಮಾಡಿ, ವಿದ್ಯುತ್ತನ್ನು ಸಂಪರ್ಕ ಕೊಟ್ಟು, ಕುಡಿಯೋ ನೀರಿನ ಸಂಪರ್ಕ ಕೊಟ್ಟು ಸಂಪೂರ್ಣವಾಗಿ ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ. ಅದರಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ಒಂದನೇದು. ಇನ್ನು ಎರಡನೇದು, ನಾನು ಬೆಳಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಡಿಯೂರಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ ನಾಲ್ಕೇ ದಿನದಲ್ಲಿ ಮಳೆ ಪ್ರಾರಂಭ ಆಯಿತು. ಸುಮಾರು ಇಪ್ಪತ್ತು ದಿನಗಳ ಕಾಲ ನಿರಂತರವಾಗಿ ಮಳೆ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಕೃಷ್ಣೆ, ಭೀಮೆ, ತುಂಗಭದ್ರೆ, ಘಟಪ್ರಭೆ, ಮಲಪ್ರಭೆ, ದೋಣಿ ಎಲ್ಲ ನದಿಗಳು ತುಂಬಿ ಹರಿತು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದರು, ನಮ್ಮ ಪ್ರಯಾರಿಟಿ ನಮ್ಮ ರೈತರನ್ನ ಉಳಿಸಬೇಕು ಮತ್ತು ಪ್ರವಾಹಕ್ಕೆ ಸಂಕಷ್ಟಕ್ಕೆ ಆದಂಥ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಸ್ವತಃ ಇಳಿ ವಯಸ್ಸಿನಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಾರಂಭ ಬೆಳಗಾವಿನಿಂದ ಪ್ರಾರಂಭ ಮಾಡಿ ಆಲಿಮಟ್ಟಿವರೆಗೆ ಬಂದರು. ಈ ಕಿತ್ತೂರು ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಎಲ್ಲ ಕಡೆಗೆ ಹೋದರು. ಒಬ್ಬರೇ ಸ್ವತಃ ಗ್ರೌಂಡ್ಗಿಳಿದು ಬಂದರು, ಅಲ್ಲಿ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದರು. ಸತ್ತಂಥವ್ರಿಗೆ ಐದು ಲಕ್ಷ ಅನೌನ್ಸ್ ಮಾಡಿದರು, ಸಂಪೂರ್ಣ ಬಿದ್ದಂಥ ಮನೆಗೆ ಐದು ಲಕ್ಷ ಅನೌನ್ಸ್ ಮಾಡಿದರು. ಮತ್ತು ಬೆಳೆಗೆ ಅವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ಬಜೆಟ್ ಇದ್ದಿದ್ದು ಎರಡು ಲಕ್ಷದ ಮೂವತ್ತೈದು ಸಾವಿರ ಕೋಟಿ. ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಬೆಳೆಗೆ ಪ್ರತಿ ಹೆಕ್ಟರ್ಗೆ ಏನು ನಮ್ಮ ಕುಷ್ಕಿ ಬೆಳೆ ಇದೆ ಅದಕ್ಕೆ ಹದಿನಾರು ಸಾವಿರದ ಐದುನೂರು ರೂಪಾಯಿ ಕೊಟ್ಟರು. ಹತ್ತು ಸಾವಿರ ರಾಜ್ಯ ಸರ್ಕಾರದಿಂದ ಹಾಕಿಕೊಟ್ಟರು. ಉಳಿದಿರ್ತಕ್ಕಂಥ ಆರು ಸಾವಿರದ ಎಂಟುನೂರು ರೂಪಾಯಿ, ಆರು ಸಾವಿರದ ಐದುನೂರು ರೂಪಾಯಿ ಎನ್ ಡಿ ಆರ್ ಎಫ್ ಪ್ರಕಾರ, ಎಸ್ ಡಿ ಆರ್ ಎಫ್ ಪ್ರಕಾರ ಇತ್ತು. ನೀರಾವರಿ ಬೆಳೆಗಳಿಗೆ ಇಪ್ಪತ್ತ್ಮೂರು ಸಾವಿರ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಇಪ್ಪತ್ತ್ಮೂರು ಸಾವಿರದ ಐದುನೂರು ರೂಪಾಯಿ, ಹದಿಮೂರು ಹದಿಮೂರು ಸಾವಿರದ ಐದುನೂರು ರೂಪಾಯಿ ಎನ್ ಡಿ ಆರ್ ಎಫ್ ಅಲ್ಲಿ ಇದ್ರೆ ಹತ್ತು ಸಾವಿರ ಆ್ಯಡ್ ಮಾಡಿಕೊಟ್ರು. ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ಟರು. ಹದಿನೆಂಟು ಸಾವಿರ ಇತ್ತು, ಪ್ಲಸ್ ಹತ್ತು ಸಾವಿರ ಆ್ಯಡ್ ಮಾಡಿ ಇಪ್ಪತ್ತೆಂಟು ಸಾವಿರ ಕೊಟ್ಟರು. ಯಾವ ಅಂಗಡಿಗಳಲ್ಲಿ ನೀರು ಹೊಕ್ಕಿರ್ತಕ್ಕಂಥದ್ದು, ಮನೆಗಳಿಗೆ ನೀರು ಹೊಕ್ಕಿರ್ತಕ್ಕಂಥದ್ದು ಮತ್ತು ನೇಕಾರರಿಗೆ ಸಮಸ್ಯೆ ಬಂದಾಗ ಯಾರು ಮನೆಯಲ್ಲಿ ನೀರು ಹೊಕ್ಕಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ವಿ. ಅಂಗಡಿಗಳು ಮುಗ್ಗಟ್ಟುಗಳು ನೀರು ಹೊಕ್ಕಿದ್ರೆ ಇಪ್ಪತ್ತೈದು ಸಾವಿರ ಕೊಟ್ವಿ. ನೇಕಾರರ ಗೂಡುಗಳ ನಾಶ ಆದಾಗ ಅವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಇವತ್ತಿನ ವಿವರಕ್ಕೆ ಬರೋದಾದರೆ, ಕರ್ನಾಟಕದಲ್ಲಿ ಮಳೆ ಪ್ರಾರಂಭ ಆಗಿ ಮೂರುವರೆ ತಿಂಗಳಾಗಿದೆ. ನಿಮಗೆಲ್ಲ ಗೊತ್ತಿದೆ. ಮೂರುವರೆ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ, ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳ ನಾನು ವಿವರವನ್ನು ನಿಮ್ಗೆ ಕೊಟ್ಟಿದ್ದೇನೆ. ಬಹುಶಃ ನಿಮಗೆ ವಾಟ್ಸಪ್ಪಲ್ಲಿ ಬಂದಿರ್ಬೋದು ಅಂತ ಅನಿಸ್ತದೆ. ಇಲ್ಲಾಂದರೆ ಫಿಸಿಕಲ್ ಆಗಿ ಕೂಡ ನಾನು ಕಾಪಿನ ನಿಮ್ಗೆ ಕೊಡ್ತೇನೆ. ನಾನು ಹೆಚ್ಚಿಗೆ ವಿವರಕ್ಕೆ ಹೋಗೋದಿಲ್ಲ. ಇಲ್ಲಿ ವಿಶೇಷವಾಗಿ ಹತ್ತು ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆಯಾಗಿದೆ. ಆದರೆ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ ಫಿಸಿಕಲ್ ಆಗಿ ಬರಲಿಲ್ಲ. ವಿಮಾನದಲ್ಲಿ ಮೂರು ಜಿಲ್ಲೆಗಳನ್ನು ನೋಡಿದ್ದೀನಿ ಅಂತ ಹೇಳಿದರೆ, ಎಷ್ಟು ಜಿಲ್ಲೆ ನೋಡಿದರೆ ಅವ್ರಿಗೆ ಗೊತ್ತು, ಆ ವಿಮಾನಕ್ಕೆ ಗೊತ್ತು, ನಮಗಂತೂ ಗೊತ್ತಿಲ್ಲ. ಅದರಲ್ಲಿ ವಿಶೇಷವಾಗಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ನೂರ ಐವತ್ತು ಪರ್ಸೆಂಟ್ ಶೇ ಏನು ನಿಮ್ಮ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ. ಕೆಲವು ಕಡೆ ಕಮ್ಮಿ ಆಗಿರ್ಬೋದು, ಕೆಲವು ಕಡೆ ಜಾಸ್ತಿ ಆಗಿರ್ಬೋದು. ಅತಿ ಹೆಚ್ಚು ಮಳೆಗಳಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ, ಅದರಲ್ಲಿ ಎಂಬತ್ತು ಪರ್ಸೆಂಟ್ ಬೆಳೆ ನಾಶ ಆಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ಬೆಳೆ ನಾಶ ಆಗಿದೆ. ಬೀದರ್ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ. ಗುಲ್ಬರ್ಗಾದಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ. ಯಾದಗಿರಿಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ. ಬೆಳಗಾವಿಯಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ. ರಾಯಚೂರಿನಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ. ಧಾರವಾಡದಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿದೆ. ಗದಗ್ನಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿದೆ. ಕೊಪ್ಪಳದಲ್ಲಿ ಅರವತ್ತು ಪರ್ಸೆಂಟ್ ಆಗಿದೆ. ಅದರದ್ದು ಸ್ಟ್ಯಾಟಿಸ್ಟಿಕ್ಸ್ ನಾನು ನಿಮ್ಗೆ ಕೊಟ್ಟಿದ್ದೇನೆ. ಅದನ್ನು ಸಂಪೂರ್ಣವಾದಂಥ ನಾನು ವಿವರಕ್ಕೆ ಹೋಗೋದಿಲ್ಲ. ಇದರಲ್ಲಿ ಸ್ಟ್ಯಾಟಿಸ್ಟಿಕ್ಸಲ್ಲಿ ಒಂದು ಪಾಯಿಂಟನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಒಟ್ಟು ಹತ್ತು ಜಿಲ್ಲೆಯಲ್ಲಿ ಒಟ್ಟು ರೈತರು ಸಂಕಷ್ಟಕ್ಕೊಳಗಾದಂಥ ರೈತರ ಸಂಖ್ಯೆ ಎಷ್ಟಪ್ಪ ಅಂದರೆ ಇಪ್ಪತ್ತೆಂಟು ಲಕ್ಷದ ಮೂವತ್ತು ಸಾವಿರದ ಆರುನೂರ ಎಂಬತ್ತೈದು. ಇದರಲ್ಲಿ ಒಟ್ಟು ನಷ್ಟಕ್ಕೊಳಗಾಗಿರ್ತಕ್ಕ ಬೆಳೆ ಮೂವತ್ತೆಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ಹೆಕ್ಟರ್ ಟೋಟಲ್ ನಷ್ಟ ಆಗಿರ್ತಕ್ಕಂಥದ್ದು. ಇದರಲ್ಲಿ ಮಾರ್ಜಿನಲ್ ಮತ್ತು ಅಂದರೆ ಒಂದು ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಐದು ಲಕ್ಷದ ನಲವತ್ನಾಲ್ಕು ಸಾವಿರ ಇದೆ. ಅದರಲ್ಲಿ ಬೆಳೆನಾಶ ಆಗಿರ್ತಕ್ಕಂಥದ್ದು ಮೂರು ಲಕ್ಷ ಹತ್ತು ಸಾವಿರ ಹೆಕ್ಟೇರ್. ಆಮೇಲೆ ಒಂದು ಹೆಕ್ಟೇರ್ನಿಂದ ಎರಡು ಹೆಕ್ಟೇರ್ವರೆಗೆ ಇರ್ತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೆಂಟು. ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ ಹತ್ತು ಲಕ್ಷದ ಐವತ್ತೊಂದು ಸಾವಿರ. ಉಳಿದಿರ್ತಕ್ಕಂಥದ್ದೇನಿದೆ ಮಧ್ಯಮ ಮತ್ತು ಅಂದರೆ ಎರಡು ಹೆಕ್ಟೇರಿಂದ ನಾಲ್ಕು ಹೆಕ್ಟೇರು ಮತ್ತು ನಾಲ್ಕು ಹೆಕ್ಟೇರಿಂದ ಹತ್ತು ಹೆಕ್ಟೇರು, ಹತ್ತು ಹೆಕ್ಟೇರ್ ಹತ್ತು ಹೆಕ್ಟೇರ್ ಮೇಲ್ಪಟ್ಟಿರ್ತಕ್ಕಂಥದ್ದೇನಿದೆ ಟೋಟಲ್ ಅವ್ರದ್ದು ಹದಿನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಸುಮಾರು ಹದಿನೈದು ಲಕ್ಷ ರೈತ ಕುಟುಂಬಗಳು ನಷ್ಟಕ್ಕೊಳಗಾಗಿದೆ. ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿರೋದೆಷ್ಟು? ಬರೀ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆನಾಶ ಆಗಿದೆ ಅಂತ ಹೇಳಿದರೆ ವಾಸ್ತವ ಆಗಿರ್ತಕ್ಕಂಥದ್ದು ಮೂವತ್ತೆಂಟು ಲಕ್ಷ ನಲವತ್ತೊಂದು ಮೂವತ್ತೊಂದು ಸಾವಿರ. This is the exact figure. ಇದನ್ನು ನಮ್ಮ ರೈತ ಮೋರ್ಚಾ ವತಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಎಲ್ಲೆಲ್ಲಿ ನಾವು ವಿಸಿಟ್ ಮಾಡಿದ್ವಿ ಎಲ್ಲರೂ ಸೇರಿ ಇದನ್ನು ಅಂಕಿ ಸಂಖ್ಯೆಗಳನ್ನು ಅಧಿಕೃತವಾಗಿ ದಾಖಲಾತಿಗಳನ್ನು ಪಡೆದಿರ್ತಕ್ಕಂಥದ್ದು. ಇದು ಸರ್ಕಾರದ ದಾಖಲಾತಿಗಳು ಏನೇ ತೋರಿಸ್ಬೋದು, ಆದರೆ ನಮ್ಮ ದಾಖಲಾತಿಗಳ ಪ್ರಕಾರ ಸುಮಾರು ಮೂವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ ಹೆಕ್ಟೇರ್ ಪ್ರದೇಶ ಇವತ್ತು ನಾಶ ಆಗಿದೆ. ಕೇವಲ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶ ನಾಶ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಉದಾಹರಣೆಗೆ ನೀವು ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನೇ ತಗೊಂಡ್ರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸೇರಿಸಿದ್ರೆ ಎಷ್ಟಾಗ್ತಾರೆ ಅಂತಂದ್ರೆ ಸುಮಾರು ಹದಿನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ರೈತರಾಗ್ತಾರೆ. ಅವ್ರದ್ದು ಒಟ್ಟು ಭೂಮಿ ನಷ್ಟ ಆಗಿರ್ತಕ್ಕಂಥದ್ದು ಹದಿನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶ. ಬರೀ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಮಾತ್ರ ನೀವು ಕನ್ಸಿಡರ್ ಮಾಡಿದರೆ ಉಳಿದಿರ್ತಕ್ಕಂಥದ್ದೇನಿದೆ ಹದಿನಾಲ್ಕು ಲಕ್ಷ ರೈತ ಕುಟುಂಬಗಳು, ಉಳಿದಿರ್ತಕ್ಕಂಥ ಸುಮಾರು ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶ ಎರಡು ಲಕ್ಷ ಹೆಕ್ಟೇರ್ಗಿಂತ ಜಾಸ್ತಿ ಭೂಮಿ ಇರ್ತಕ್ಕಂಥ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಎಷ್ಟು ಅಂದರೆ ಕೇವಲ ಸಾವಿರದ ಏಳುನೂರು ಕೋಟಿ ರೂಪಾಯಿ ಒಟ್ಟು ಘೋಷಣೆ ಮಾಡಿರ್ತಕ್ಕಂಥದ್ದು, ಎಲ್ಲ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಮಾಡಿರೋದು ಎರಡು ಸಾವಿರದ ಐನೂರು ಕೋಟಿ ಘೋಷಣೆ ಮಾಡಿದ್ದಾರೆ. ಅದು ನಾನು ಒಂದು ಮಾತನ್ನು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇವೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಒಂದು ನೂರ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತೈದು ಕೋಟಿ ಅನೌನ್ಸ್ ಮಾಡಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅಲ್ಲಿ ಪ್ರತಿ ಹೆಕ್ಟರ್ಗೆ ಮೂವತ್ತೇಳು ಸಾವಿರ ಕೊಟ್ಟಿದ್ದಾರೆ. ನಮ್ಮವರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿರ್ತಕ್ಕಂಥ ಎಷ್ಟಪ್ಪ ಅಂತಂದರೆ ಇವತ್ತಿನ N D R F norms ಪ್ರಕಾರ ಏನು ಕುಷ್ಪಿ ಬೆಳೆಗೆ ಎಂಟು ಸಾವಿರದ ಐನೂರು ರೂಪಾಯಿ ಇದೆ, ಅದಕ್ಕೆ ಎಂಟು ಸಾವಿರದ ಐನೂರು ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಹದಿನೇಳು ಸಾವಿರ ಏನು ನೀರಾವರಿಗಿದೆ, ಅದಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿ ಸೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಏನು ನೀರಾವರಿ ಇದು ತೋಟಗಾರಿಕೆ ಬೆಳೆಗಳಿಗಿದೆ, ಅದನ್ನು ಎಂಟೂವರೆ ಸಾವಿರ ಸೇರಿ ಮೂವತ್ತೊಂದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ ರಾಜ್ಯ ಸರ್ಕಾರಕ್ಕೆ ತಮ್ಮ ಮುಖಾಂತರ, ನಮ್ಮದು ಬಜೆಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಕರ್ನಾಟಕ ರಾಜ್ಯದ ಬಜೆಟ್. ಈಗಿರ್ತಕ್ಕಂಥದ್ದು ಸುಮಾರು ನಾಲ್ಕು ಮೂರು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ. ನಾವು ಅವತ್ತು ಹತ್ತು ಸಾವಿರ ಪರ್ ಹೆಕ್ಟರ್ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ವಿ ಎನ್ ಡಿ ಆರ್ ಎಫ್ ಜೊತೆಗೆ. ಆದರೆ ಇವತ್ತು ರಾಜ್ಯ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ಕೊಟ್ಟಿದ್ರೆ ಇವ್ರು ಎಂಟೂವರೆ ಸಾವಿರ ಕೊಡ್ತಾ ಇದ್ದಾರೆ. ವಾಸ್ತವವಾಗಿ ಎಷ್ಟು ಕೊಡಬೇಕು? ಇವತ್ತಿನ ಬಜೆಟ್ ಗಾತ್ರಕ್ಕೆ ಹೋಲಿಸಿದ್ರೆ ಕನಿಷ್ಠ ಇಪ್ಪತ್ತು ಸಾವಿರ ಆದರೂ ಆ್ಯಡ್ ಮಾಡಿ ಕೊಡ್ತಾರೆ.
ಇದು ವಾಸ್ತವವಾದಂಥ ವರದಿಯನ್ನು ನಾನು ಮುಂದೆ ಇಟ್ಟಿದ್ದೇನೆ. ಜಿಲ್ಲೆಗೆ ಸಂಬಂಧಪಟ್ಟಂತೆ ಬರೋದಾದರೆ ನಮ್ಮ ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ಹಿರಿಯರು ಅದರದ್ದು ಸಂಪೂರ್ಣವಾದಂಥ ವಿವರವನ್ನು ನಾನು ಅಂಕಿ ಸಂಖ್ಯೆ ಕೊಡ್ತೇನೆ, ಅದನ್ನು ಉಳಿದದ್ದನ್ನು ಅವರು ಡೀಟೇಲ್ಸ್ ಆಗಿ ಹೇಳ್ತಾರೆ. ಅದರಲ್ಲಿ ವಿಶೇಷವಾಗಿ ವಿಜಯಪುರ ಜಿಲ್ಲೆ ಅಂದರೆ ಅದರದ್ದು ಅಂಕಿ ಸಂಖ್ಯೆಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಅತಿ ಸಣ್ಣ ರೈತರು ಒಂದು ಹೆಕ್ಟರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಸುಮಾರು ಐವತ್ತೊಂದು ಸಾವಿರದ ಒಂದೂರ ಐವತ್ತಿದೆ. ಒಟ್ಟು ಹಾಳಾಗಿರ್ತಕ್ಕಂಥ ಒಟ್ಟು ಹಾಳಾಗಿರ್ತಕ್ಕಂಥ ಕ್ಷೇತ್ರ ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತು. ಮುಂಗಾರಿ ಬೆಳೆ ಬಿತ್ತಿರೋದು ಮೂವತ್ತೆರಡು ಸಾವಿರದ ಒಂಬೈನೂರು, ಅದು ನಷ್ಟ ಆಗಿರೋದು ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತು ಕ್ಷೇತ್ರ. ಆಮೇಲೆ ಒಂದರಿಂದ ಎರಡು ಹೆಕ್ಟೇರ್ ಇರ್ತಕ್ಕಂಥ ರೈತರ ಸಂಖ್ಯೆ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು. ಒಟ್ಟು ಕ್ಷೇತ್ರ ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೆರಡು ಇದ್ದರೆ ನಷ್ಟ ಆಗಿರ್ತಕ್ಕಂಥದ್ದು ಒಂದು ಲಕ್ಷದ ನಲವತ್ತೊಂದು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು. ಆಮೇಲೆ ಅತಿ ಸಣ್ಣ ಮಧ್ಯಮ ರೈತರು ಎರಡರಿಂದ ನಾಲ್ಕು ಹೆಕ್ಟೇರ್ ಪ್ರದೇಶ ಒಂದು ಲಕ್ಷದ ಐದು ಸಾವಿರದ ಒಂಬೈನೂರ ಒಂಬೈನೂರ ರೈತರು ರೈತ ಕುಟುಂಬಗಳು ಬರ್ತದೆ. ಅದು ಒಟ್ಟು ಕ್ಷೇತ್ರ ಎರಡು ಲಕ್ಷ ಎಂಬತ್ಮೂರು ಸಾವಿರದ ಎಂಟುನೂರ ಮೂವತ್ತೈದು, ಬಟ್ ಅಲ್ಲಿ ಹಾಳಾಗಿರ್ತಕ್ಕಂಥದ್ದು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಅರವತ್ತೆಂಟು. ಮಧ್ಯಮ ಗಾತ್ರ ಅಂದರೆ ನಾಲ್ಕರಿಂದ ಹತ್ತು ಹೆಕ್ಟೇರ್ ಪ್ರದೇಶ ಇರ್ತಕ್ಕಂಥವ್ರು ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೈತರು. ಅದರಲ್ಲಿ ಒಟ್ಟು ಕ್ಷೇತ್ರ ಮೂರು ಲಕ್ಷ ಮೂವತ್ತಾರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಹಾಳಾಗಿರ್ತಕ್ಕಂಥದ್ದು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದೂರ ಇಪ್ಪತ್ತೇಳು. ದೊಡ್ಡ ರೈತರು ಅಂದರೆ ಹತ್ತು ಹೆಕ್ಟೇರ್ಗಿಂತ ಮೇಲೆ ಇರ್ತಕ್ಕಂಥವ್ರು ಎಂಟು ಸಾವಿರದ ಎಂಟುನೂರ ಐವತ್ನಾಲ್ಕು, ಒಟ್ಟು ಕ್ಷೇತ್ರ ಒಂದು ಲಕ್ಷದ ಇಪ್ಪತ್ನಾಲ್ಕು ಇಪ್ಪತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕು, ಅದರಲ್ಲಿ ಹಾಳಾಗಿರ್ತಕ್ಕಂಥದ್ದು ತೊಂಬತ್ತಾರು ಸಾವಿರದ ಮುನ್ನೂರ ಏಳು. ಇದು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್. ಇದು ಮುಂಗಾರಿನಲ್ಲಿ ಒಟ್ಟು ನಾವು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು ಸುಮಾರು ಏಳು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು ಕೇವಲ ಎರಡು ಲಕ್ಷದ ಮೂವತ್ತೈದು ಸಾವಿರ ಹೆಕ್ಟೇರ್ ಒಂದು ಕಡೆ. ಇನ್ನೊಂದು ಪರಿಹಾರ ಕೊಡೋದು ನೆಕ್ಸ್ಟ್. ಫಸ್ಟ್ ಸ್ಟೆಪ್ ಏನು, ಸರ್ವೆ ಮಾಡಬೇಕು. ಹೇಗೆ ಮಾಡ್ಬೇಕು ಸರ್ವೆನ? ಇದು ಕೇವಲ ಭೀಮಾಪುರದಲ್ಲಿ ಆಗಿರ್ತಕ್ಕಂಥ ಪಾರ್ಟ್ ಬೇರೆ, ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥದ್ದು ಪ್ರವಾಹದಿಂದ ಎಲ್ಲ ಬೆಳೆಗಳು ಕೊಚ್ಕೊಂಡು ಹೋಗಿರ್ತದೆ. ಎಂಟೈರ್ ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪದಿಂದ ಮೂರುವರೆ ತಿಂಗಳಿಂದ ಆಗಿರ್ತಕ್ಕಂಥ ಮಳೆಯಿಂದ ಆಗಿರ್ತಕ್ಕಂಥ ಪ್ರಕೃತಿ ವಿಕೋಪದಿಂದ ಆಗಿರ್ತಕ್ಕಂಥದ್ದು. ಮಳೆ ಒಬ್ಬನೊಲ್ಗೆ ಬಂದು ಇನ್ನೊಬ್ಬನೊಲ್ಗೆ ಬಂದಿಲ್ವೇನೋ? ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರುಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇದು ಆಡಳಿತ ಪಕ್ಷದವರಿಗೆ ಮಳೆ ಎಲ್ಲರೊಲ್ಗೂ ಬಂದಿದೆ ಅಂದಮೇಲೆ ಎಂಟೈರ್ ಕಬ್ಬನ್ನು ಹೊರತುಪಡಿಸಿ ಕಬ್ಬು ನಾಶ ಆಗಿದೆ, ಆದರೆ thirty percent forty percent fifty percent ನಾಶ ಆಗಿದೆ. ಎಕ್ಸೆಪ್ಟ್ ಕಬ್ಬು ಬಿಟ್ಟು ಉಳಿದೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದೆ. ಇವ್ರ ಹತ್ರ ಎಫ್ ಐ ಡಿ ಡಾಟಾ ಇದೆ, ಪ್ರತಿ ರೈತ ಕುಟುಂಬಗಳ ಅಂಕಿ ಸಂಖ್ಯೆಗಳು ಇವ್ರ ಹತ್ರ ಇದೆ. ಆ ಅಂಕಿ ಸಂಖ್ಯೆಗಳ ಪ್ರಕಾರ ಇವರು ನಷ್ಟವನ್ನು ಡಿಕ್ಲೇರ್ ಮಾಡಬೇಕು, ಸರ್ಕಾರಕ್ಕೆ ವರದಿ ಕೊಡಬೇಕು, ಅದರ ಆಧಾರದ ಮೇಲೆ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಇದು ವಾಸ್ತವ. ಆದ್ರೆ ಇವರೇನು ಮಾಡ್ತಾ ಇದ್ದಾರೆ?
ಒಂದು ಗ್ರಾಮ ಪಂಚಾಯತಿಗೆ, ಎರಡು ಗ್ರಾಮ ಪಂಚಾಯತಿಗೆ ಒಬ್ಬ ತಲಾಟಿ ಇದ್ದಾನೆ. ಆ ತಲಾಟಿಗೆ ಏನು ಹೇಳ್ತಾ ಇದ್ದಾರೆ ಗೊತ್ತಾ ಇವರು? ಹೋಗಿ ಸರ್ವೆ ಮಾಡ್ಕೊಂಡು ಬಾ, ಜಿ ಪಿ ಎಸ್ ಮಾಡ್ಕೊಂಡು ಬಾ. ಒಂದು ಊರನ್ನ ಒಬ್ಬ ತಲಾಟಿ ಸರ್ವೆ ಮಾಡಲಿಕ್ಕೆ ಹದಿನೈದು ದಿವಸ ಬೇಕಾಗ್ತದೆ. ಒಂದು ದೊಡ್ಡ ಊರಿದ್ರೆ ಒಂದು ತಿಂಗಳು ಬೇಕಾಗ್ತದೆ ಒಂದು ಸರ್ವೆ ಮಾಡೋಕ್ಕೆ. ನೀವು ಯೋಚನೆ ಮಾಡಿ, ಒಬ್ಬ ಜಿಲ್ಲಾಧಿಕಾರಿಗಳು, ಒಬ್ಬ ಆಡಳಿತದಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರುಗಳು ಏನು ಮಾಡಬೇಕಾಗಿತ್ತು? ಎಂಟೈರ್ ನಿಮ್ಮ ಆಡಳಿತ ಮಷಿನರಿನ ನೀವು ಸರ್ವೆ ಮಾಡಕ್ಕೆ ಹಚ್ಬೋದಾಗಿತ್ತು. ನೀವು ಸರ್ವೆನೇ ಮಾಡಬೇಕಾಗಿದ್ರೆ. ಇಲ್ಲದೆ ಹೋದ್ರೆ ಏನು ಮಾಡ್ಬೋದಾಗಿತ್ತು? ನಮ್ಮ ಸಲಹೆ ಏನು ಜಿಲ್ಲಾಧಿಕಾರಿಗಳಿಗೆ ಅಂದರೆ, ನೀವು ಜಿಲ್ಲಾಧಿಕಾರಿಗಳಿದ್ದೀರಿ, ತಹಸೀಲ್ದಾರ್ಗಳಿದ್ದೀರಿ, ನಿಮ್ಮ ಅಧಿಕಾರಿಗಳನ್ನು ತಂಡ ಮಾಡಿಕೊಂಡು ಒಂದೊಂದು ಕ್ಷೇತ್ರದ ಒಂದು ಎರಡು ಹಳ್ಳಿ ಆಯ್ಕೆ ಮಾಡ್ಕೊಳ್ಳಿ ಒಂದು ತಾಲೂಕಿನಲ್ಲಿ, ಸಾಕಲ್ವಾ? ಎಲ್ಲ ಕಡೆ ಒಂದೇ ಥರ ಮಳೆ ಆಗಿರೋದು. ಒಂದು ಹೋಬಳಿನಲ್ಲೋ ಅಥವಾ ಒಂದು ತಾಲೂಕಿನಲ್ಲಿ ಎರಡು ಹಳ್ಳಿನ ಬೆಳಗ್ಗಿಂದ ಸಾಯಂಕಾಲ ತನಕ ಸರ್ವೆ ಮಾಡಿ, ನಿಮಗೆ ಅನಲೈಸಿಸ್ ಸಿಗುತ್ತೆ. ಆ ಅನಲೈಸಿಸ್ ಆಧಾರದ ಮೇಲೆ ಎಂಟೈರ್ ತಾಲೂಕನ್ನು ನೀವು ಘೋಷಣೆ ಮಾಡ್ಬೋದು. ಆ ರೀತಿ ಮಾಡಿದಾಗ ಮಾತ್ರ ತಕ್ಷಣ ನಾವು ಸರ್ವೆ ರಿಪೋರ್ಟನ್ನು ಸರ್ಕಾರಕ್ಕೆ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡಿ, ಇನ್ನೂ ಹೊಲಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ರಸ್ತೆಯಲ್ಲಿ ಉದುರು ಬಿದ್ದಿದೆ. ಆ ತಲಾಟಿಗೆ ಯಾರು ಕೇಳಿದ್ರೆ ಏನು ಹೇಳ್ತಾರೆ? ಒಂದು ತಲಾಟೆ ಕಳಿಸಿದ್ದೀನಿ ಸರ್ವೆ ಮಾಡೋಕ್ಕೆ. ಒಬ್ಬ ಹೋಬಳಿಗೊಬ್ಬ ರೈತ ಸಂಪರ್ಕ ಕೇಂದ್ರದ ಒಬ್ಬ ಕೃಷಿ ಅಧಿಕಾರಿ ಇದ್ದಾನೆ, ಅವನು ಹೇಗೆ ಇಡೀ ಹೋಬಳಿಗೆ ಹೋಗ್ಲಿಕ್ಕೆ ಸಾಧ್ಯ? ಯೋಚನೆ ಮಾಡಿ ನೀವು. ಅಂದರೆ ಸರ್ಕಾರ ಎಷ್ಟರ ಮಟ್ಟಿಗೆ ರೈತರಿಗೆ ಸಮೀಕ್ಷೆ ಮಾಡುವಂಥ ವಿಚಾರದಲ್ಲಿ ಇವತ್ತು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಉದಾಹರಣೆಯನ್ನು ನಾವು ನಿಮ್ಮ ಮುಂದೆ ಕೊಟ್ಟಿದ್ದೇವೆ. ಇದನ್ನು ನಾವು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಈ ಒಂದು ನಿರ್ಲಕ್ಷ್ಯ ಏನಿದೆ, ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ರೈತರ ಸಂದ ಸಂಬಂಧದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ನಾವು ನಾಳೆಯಿಂದ, ಇವತ್ತು ಕೂಡ ಕೆಲವು ಕಡೆಗೆಲ್ಲ ಹೋರಾಟಗಳು ಪ್ರಾರಂಭ ಆಗಿದೆ, ನಾಳೆಯಿಂದ ಸಿಂದಗಿಯಿಂದ ಪ್ರಾರಂಭ ಆಗ್ತಾ ಇದೆ ನಮ್ಮ ಹೋರಾಟ. ಪ್ರತಿ ಹೋಬಳಿ ಮಟ್ಟದಲ್ಲಿ ಹೋರಾ ಪ್ರತಿ ತಾಲೂಕಾ ಮಟ್ಟದಲ್ಲಿ ಹೋರಾಟಗಳು ನಮ್ಮ ಎಲ್ಲಿವರೆಗೆ ನಮ್ಮ ರೈತರ ಸಂಪೂರ್ಣ ಸಮೀಕ್ಷೆಯಾಗಿ ವಾಸ್ತವ ವರದಿ ಸರ್ಕಾರಕ್ಕೆ ಸಬ್ಮಿಟ್ ಆಗೋದಿಲ್ಲ, ಅಲ್ಲಿವರೆಗೆ ನಮ್ಮ ರೈತರ ಪರವಾಗಿ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳೇನಿದ್ವಿ, ಪ್ರತಿ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಶಾಸಕರು ಇರ್ಬೋದು ಮತ್ತು ಇನ್ನೂ ಉಳಿದಂಥ ಎಲ್ಲ ಪದಾಧಿಕಾರಿಗಳು, ಇಡೀ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಮತ್ತು ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ನೇತೃತ್ವದಲ್ಲಿ ನಾವು ಪ್ರತಿ ತಾಲೂಕಾ ಕೇಂದ್ರದ ಮುಂದೆ ಒಂದು ದಿನದ ಸಾಂಕೇತಿಕವಾದಂಥ ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಬೇರೆ ಬೇರೆ ರೀತಿಯಿಂದ ಹೋರಾಟಗಳು ಪ್ರಾರಂಭ ಆಗ್ತದೆ. ಅಲ್ಲೆಲ್ಲ ರಸ್ತೆ ರೋಕಗಳು ಆಗ್ಬೋದು, ಗ್ರಾಮ ಪಂಚಾಯತಿ ಬಾಗಿಲು ಹಾಕ್ಬೋದು, ಅಥವಾ ಕಚೇರಿ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪೂರ್ಣವಾಗಿ ಮುಚ್ಚತಕ್ಕಂಥದ್ದಿರ್ಬೋದು. ಈ ರೀತಿಯಾದಂಥ ರೈತರು ಬೇರೆ ಬೇರೆ ರೀತಿಯಾದಂಥ ಹೋರಾಟದ ವಿಧಾನಗಳನ್ನು, ಯಾಕಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ರೈತರು ಯಾವ ಎಷ್ಟು ಕಷ್ಟದಲ್ಲಿದ್ದಾರೆ ಅಂದರೆ, ಈಗ ಇರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿನಲ್ಲಿ ಏನು ಕಸ ಬಿದ್ದಿದೆ ಅದನ್ನು ತೆಗೆದುಬಿಟ್ಟು ಮೊದಲು ಅರ್ಜೆಂಟಾಗಿ ಅವರು ಏನೋ ಬೇರೆ ಇನ್ನೊಂದು ಬೆಳೆ ಹಾಕೋದ್ರಲ್ಲಿದ್ದಾರೆ.
ಪಾಪ ಅವ್ರಿಗೆ ಕಷ್ಟ ಆಗಿಲ್ಲ ಅಂತಲ್ಲ, ಅವ್ರು ಹೋರಾಟಕ್ಕೆ ಇಳಿಬೇಕು ಅಂದ್ರೆ ಲಕ್ಷಾಂತರ ಜನ ರೈತರು ಹೊರಗಡೆ ಬರ್ಬೋದಿಲ್ಲ ಅಂತಲ್ಲ. ವಾಸ್ತವ ಏನಾಗಿದೆ ಅಂದರೆ ಈಗ ತಿಥಿ ಹೋಗ್ಬಿಡ್ತದೆ, ಅಲ್ಪ ಸ್ವಲ್ಪ ಏನಾದರೂ ಕಡ್ಲಿ ಹಾಕೊಳ್ಳೋಕೆ ಸಾಧ್ಯನಾ ಅಥವಾ ಏನೋ ಗೋಧಿ ಹಾಕೊಳ್ಳಿಕ್ಕೆ ಸಾಧ್ಯನಾ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾನೆ ರೈತರು. ಹೀಗಾಗಿ ನಾವೆಲ್ಲ ರೈತರನ್ನ ಕರ್ಕೊಂಡು ಮಾಡ್ತಾ ಇಲ್ಲ, ಯಾರು ಸ್ವಯಂ ಪ್ರೇರಣೆಯಿಂದ ರೈತರು ಬರ್ತಾರೆ ಬರಲಿ, ನಾವು ರೈತರಿಗೆ ತೊಂದರೆ ಮಾಡಿದ್ರೆ ಭಾರತೀಯ ಜನತಾ ಪಕ್ಷದ ನಮ್ಮ ಮುಖಂಡರುಗಳು ಮತ್ತು ನಮ್ಮ ನಾಯಕರುಗಳು, ನಮ್ಮ ಕಾರ್ಯಕರ್ತರು ಇದ್ದೀವಿ, ಅಷ್ಟು ಎಲ್ಲ ಕಡೆ ಧರಣಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಪತ್ರ ಜಿಲ್ಲಾಧಿಕಾರಿಗಳಿಗೆ ಬರೆದಿರ್ತಕ್ಕಂಥದ್ದು ನಿಮ್ಮ ಕಾಪಿ ನಾನು ಹಾಕಿದ್ದೀನಿ, ಅದನ್ನು ಹೆಚ್ಚಿಗೆ ಓದಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲ ನಮ್ಮ ನಾಯಕರುಗಳು ಮಾತನಾಡೋದ್ರಿಂದ ಮೂರು ಗಂಟೆಗೆ ನಾವು ಜಿಲ್ಲಾಧಿಕಾರಿಗೆ ಭೇಟಿಯಾಗೋದ್ರಿಂದ ಎಷ್ಟು ವಿವರಗಳನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಒಂದು ಗಮನದಾಗಿರಲಿ, ಕರ್ನಾಟಕದಲ್ಲಿ ಬಹುಶಃ ಈ ಬಾರಿ ರೈತ ಸಂಕಷ್ಟಕ್ಕೆ ಸಿಲುಕಾಕೊಂಡಿರ್ತದೆ, ಯಾವತ್ತೂ ಸಿಲುಕಾಕೊಂಡಿಲ್ಲ. ಯಾಕಂದರೆ ರೈತನಿಗೆ ಪರವಾಗಿರ್ತಕ್ಕಂಥ ಎಲ್ಲ ಯೋಜನೆಗಳನ್ನ ಸರ್ಕಾರ ಬಂದ್ ಮಾಡಿದೆ. ಒಂದು ಕಡೆ ಸುಮಾರು ನಲವತ್ತು ಸಾವಿರ ರೂಪಾಯಿ ಪ್ರತಿ ವರ್ಷ ರೈತನಿಗೆ ಸಿಗೋದನ್ನು ಕಟ್ ಕಟ್ ಮಾಡಿದ್ದಾರೆ. ಮೇಲಾಗಿ ಮತ್ತು ಪರಿಹಾರ ಕೊಡೋದ್ರಲ್ಲಿ ಕೂಡ ಈ ರೀತಿಯಾದಂಥ ಒಂದು ನಿರ್ಲಕ್ಷ್ಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಆಗ್ರಹ ಮಾಡ್ತಾ ಇದ್ದೇವೆ, ಈ ಜಿಲ್ಲೆಯಲ್ಲಿ ಸುಮಾರು ಏಳು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ. ಎಂಟೈರ್ ಪ್ರದೇಶವನ್ನು ನಷ್ಟ ಅಂತ ಡಿಕ್ಲೇರ್ ಮಾಡಬೇಕು, ಪ್ರತಿಯೊಬ್ಬರಿಗೆ ಪರಿಹಾರ ಕೊಡಬೇಕು. ನಾನು ವಿನಂತಿ ಮಾಡ್ತೇನೆ, ಇದರಲ್ಲಿ ಏನು ಪರಿಣಾಮ ಆಗುತ್ತೆ ಅಂತ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು, ರಾಜ್ಯ ಸರ್ಕಾರ ಘೋಷಣೆ ಮಾಡದೆ ಹೋದರೆ ನಮ್ಗೆ ಎನ್ ಡಿ ಆರ್ ಎಫ್ ಇಂದನೂ ಬರಲ್ಲ. ನೀವು ಕೊಡದೇ ಇದ್ರೆ ಹಾಳಾಗೋಗ್ಲಿ, ಸಿದ್ದರಾಮಯ್ಯನವರೇ ನಿಮ್ಮ ಹತ್ರ ದುಡ್ಡಿಲ್ವಾ, ನೀವು ಕೊಡಲ್ವಾ, ಹಾಳಾಗೋಗ್ಲಿ. ಕೇಂದ್ರ ಸರ್ಕಾರಕ್ಕೆ ನಾವು ದುಡ್ಡು ತಗೋಬೋದಲ್ವಾ? N D R F S D R F norms ಪ್ರಕಾರ ನಾವು ಬರುತ್ತಲ್ಲ ರೈತರಿಗೆ, ಆ ಹಕ್ಕನ್ನು ನೀವು ಯಾಕೆ ಕಸ್ಕೋತೀರಿ? ಎರಡನೇದು, ಇನ್ಸೂರೆನ್ಸ್ ಕಂಪ್ನಿಯವ್ರಿಗೆ. ಇನ್ಸೂರೆನ್ಸ್ ಕಂಪ್ನಿಯವ್ರು ಏನಾಗುತ್ತೆ, ನೀವು ಎಂಟೈರ್ ನಷ್ಟ ಅಂತ ಘೋಷಣೆ ಮಾಡಿದ್ರೆ ಇನ್ಸೂರೆನ್ಸ್ ಕಂಪ್ನಿಯವ್ರು ಹಂಡ್ರೆಡ್ ಪರ್ಸೆಂಟ್ ಇನ್ಸೂರೆನ್ಸ್ ಹಣನ ಬಿಡುಗಡೆ ಮಾಡಬೇಕಾಗ್ತದೆ, ಮಾಡ್ತಾರೆ. ಒಂದು ವೇಳೆ ನೀವು ಮಾಡದೆ ಹೋದ್ರೆ ಏನಾಗ್ತದೆ ನೋಡಿ, ಒಂದು ಕಡೆ ನೀವು ಕೊಡಲ್ಲ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರದಿಂದ ತಗೊಳಕ್ ಬಿಡ್ತಾ ಇಲ್ಲ, ಮೂರನೇದು ನೀವು ವಿಮಾ ಕಂಪನಿಯಿಂದ ತಗೊಳಕ್ ಬಿಡ್ತಾ ಇಲ್ಲ. ಇದು ಯಾವ ನ್ಯಾಯ ಅಂತಕ್ಕಂಥ ಪ್ರಶ್ನೆನ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಇದು ಮುಗಿದ ಮೇಲೆ ನಾವು ಜಿಲ್ಲಾಧಿಕಾರಿಗಳ ಜೊತೆ ನಮ್ಮೆಲ್ಲ ನಾಯಕರುಗಳು ಸೇರಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ರೆ ಅಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳು ಇದನ್ನು ಹಗುರವಾಗಿ ಪರಿಗಣಿಸಬಾರ್ದು, ಗಂಭೀರವಾಗಿ ಪರಿಗಣಿಸಬೇಕು ಅಂತ ವಿನಂತಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಈಗ ನಮ್ಮ ಲೋಕಸಭಾ ಸದಸ್ಯ.